ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಭಾರತ್ ಜೋಡೋಭವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿರೋ ಕಾರ್ಯಕ್ರಮ ವಿಶೇಷತೆ ಇದೆ ಮೇಡಮ್. ತಾವು ಹಿರಿಯರು ಬಂದಿದ್ದೀರಾ, ಹೇಳಿ ಮೇಡಮ್.
ನಮಸ್ಕಾರ. ಇದ್ರ ವಿಶೇಷತೆ ಏನು ಅಂದ್ರೆ, ಪಕ್ಷಗಳು ಯಾವಾಗ್ಲೂ ಬರೀ ಏನಾದ್ರೂ ಒಂದು ಅಧಿಕಾರ ಕೊಡೋಕಂತಲೇ ಜನ ಭಾವಿಸ್ತಾರೆ. ರಾಜಕೀಯ ಪಕ್ಷಗಳು ಅಂದ್ರೆ ಅವು ಕೊಡಬೇಕು, ನಾವು ತಗೋಬೇಕು, ಇಷ್ಟೇನೆ. ಆದ್ರೆ ನಮ್ ಕರ್ತವ್ಯ ಏನು, ನಾವೇನ್ ಮಾಡ್ಬೋದು, ಪಾರ್ಟಿ ಅಂದ್ರೆ ಏನು ಅನ್ನೋದು ಬಹಳ ಜನ ತಿಳುವಳಿಕೆ ಗೊತ್ತಿಲ್ಲ. ಆಮೇಲೆ ಸಂವಿಧಾನದ ಬಗ್ಗೆ ಗೊತ್ತಿಲ್ಲ. ಯಾಕೆ ಸರ್ಕಾರಗಳು ಯಾವುದ್ರ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾವೆ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ನಾವೇನ್ ಮಾಡಿದೀವಿ, ಈಗ ಈ ಜನಗಳನ್ನೆಲ್ಲ ಸೇರ್ಸಿದೀವಲ್ಲ, ತಿಂಗಳಿಗೆ ಒಂದು ಕಾರ್ಯಕ್ರಮ ಇಟ್ಕೊಳ್ತೀವಿ. ಇಟ್ಕೊಂಡು ಸಂವಿಧಾನ ಪಾಲನೆ ಅಂದ್ರೆ ಏನು, ಸರ್ಕಾರಗಳ ಕರ್ತವ್ಯ ಏನು, ಜನಗಳ ಕರ್ತವ್ಯ ಏನು, ನಾವ್ ಏನ್ ಮಾಡ್ಬೇಕು, ಒಳ್ಳೆಯ ಸರ್ಕಾರ ಬರ್ಬೇಕಾದ್ರೆ ಏನ್ ಮಾಡ್ಬೇಕು, ಒಳ್ಳೆಯ ಸರ್ಕಾರ ಅಂದ್ರೆ ಏನ್ ಮಾಡ್ಬೇಕು, ಇಂಥ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹುಡುಕುವಂತ ಒಂದು ದಿಕ್ಕಿನಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ನಮಗೆ ಬಹಳ ಒಂಟಿಯಾಗಿ ಕೆಲಸ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಆದ್ರಿಂದ ನಮ್ಮ ಎಲ್ಲಾ ಸಂಘಟನೆಗಳು ಪಂಚಶೀಲ ಅಂದ್ರೆ ಅದೇ ಐದು ಒಳ್ಳೆಯ ಗುಣಗಳನ್ನ ಇರಿಸ್ಕೊಂಡು ನಾವು ಈ ಒಂದು ಸಭೆ ಇದನ್ನ ಸೇರ್ಪಡೆ ಆಗಿದೆಯಲ್ಲ, ಇನ್ಮೇಲೆ ನಾವು ಸರ್ಕಾರ ಸಹಾಯ ತಗೋತೀವಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ. ಈಗ ಒಂದು ಕಾರ್ಯಾಗಾರ ಮಾಡ್ತೀವಿ ಅಂದ್ರೆ 3 ದಿನದ್ದು ಏನಾಗತ್ತೆ? ಯಾಕೆಂದ್ರೆ ನಾವು ಯಾರು ಲಂಚ ತಗೊಳ್ಳೋರಲ್ಲ, ಕೊಡೋರಲ್ಲ, ಯಾವ ರೀತಿಯಲ್ಲೂ ನಮಗೆ ಖರ್ಚು ಮಾಡಕ್ ಸಾಧ್ಯ ಆಗಲ್ಲ. ಆದ್ರಿಂದ ಈ ಸರ್ಕಾರಗಳು ಅದರ ಒಳ್ಳೇದಕ್ಕೋಸ್ಕರ ಸಹಾಯ ಮಾಡ್ಬೇಕು ಅಷ್ಟೇನೆ. ಈ ಜನಗಳು ಸೇರಿಸಿ ನಾವು ತಿಳುವಳಿಕೆ ಹೇಳುವಂತ ಮತ್ತೆ ಬಲ್ಲವರಿಂದ ಹೇಳಿಸ್ತೀವಿ. ಇದೇ ಇದ್ರ ವಿಶೇಷತೆ. ಈಗ ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ, ಏ ಸೇರ್ಸ್ಬಿಟ್ಟಿದೀವಿ, ಇನ್ನ ನೀವು ಪಂಚಾಯತಿ ಮೆಂಬರ್ ಕೇಳ್ರಿ, MLC ಕೇಳ್ರಿ, MP ಕೇಳ್ರಿ, ಅದಲ್ಲ. ಈಗ ನನಗೆ ಅದೇ ಅಂದ್ರು, ಮೇಡಮ್ ನಿಮಗೆ ಹೈಕಮಾಂಡ್ನವರು ಏನಾರು ಭರವಸೆ ಕೊಟ್ಟಿದಾರ ಅಂದ್ರು. ಏನ್ ಭರವಸೆ ಅಂದಿನ? ಅದೇ ಏನಾರ ಕೊಡ್ತೀವಿ ಅಂತ. ಏನಾರ ಕೊಡಕ್ ಭಿಕ್ಷುಕ್ರೇನ್ರಿ ನಾವು? ನಾವೇನು ಕೇಳಲ್ಲ, ಅದು ಅಸಹ್ಯ ಅದು ಆ ಮಾತು ಅಂದ್ರು.
ನೀವು ಕೇಳಲಿಲ್ಲ ಅಂದ್ರು BT Lalitha Nayak madam ಅವರು ಅಂದ್ರೆ ಒಂದು ಹೋರಾಟದ ಶಕ್ತಿ, ಅವರು ಒಂದು ಸೀನಿಯರ್, ಅವರೇ ನಿಮಗೆ ಕೊಡ್ಬೇಕು, ನೀವು ಕೇಳೋಂಗಿಲ್ಲ ಮೇಡಮ್. ನಿಮ್ಗೆ MLC ಪಕ್ಷ ಕೊಡ್ಬೇಕು ಅಂದ್ರೆ ಅವರೇ ಕೊಡ್ಬೇಕು, ನೀವೇನು ಕೇಳಂಗಿಲ್ಲ ಮೇಡಮ್. ಅದ್ರ ಬಗ್ಗೆ ಹೇಳಿ ಮೇಡಮ್.
ನೋಡಿ, ನಮಗ್ ಕೊಟ್ಟ ಕೂಡಲೇ ಎಲ್ರು ಬಡವರೆಲ್ಲ ಉದ್ಧಾರ ಆಗ್ಬಿಡಲ್ಲ. ಆ ಮಾತಿನಲ್ಲಿ ನನಗೆ ನಂಬಿಕೆ ಇಲ್ಲ. ನಾನ್ MLC ಆದ್ರೆ ಏನಾದ್ರು ಸ್ವಲ್ಪ ಜನಗಳಿಗೆ ಕೆಲಸ ಮಾಡ್ಬಹುದೇನೋ ಅಂತ ನೋಡ್ಬೋದು ಹೊರತು, MLC ಆಗಿ ನನ್ನ ಮನೆ, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳನ್ನ ನಾನು ನೋಡ್ಕೊಳ್ಳೋದಾದ್ರೆ ಬೇರೆ ಜನಗಳಿಗೂ ನನಗೂ ಯಾವ ವ್ಯತ್ಯಾಸನೂ ಇರಲ್ಲ. ಆದ್ರಿಂದ ಅವ್ರು ಕೊಡೋದು ನನಗೆ ಲೆಕ್ಕಕ್ಕಿಲ್ಲ. ಅದನ್ನ ನಾನು ಕನಸು ಮನಸ್ಸಿನಲ್ಲೂ ಎಣ್ಸಲ್ಲ. ಅವ್ರು ಕೊಡೋದು ವಿಷಯನೇ ನನಗೆ ಬೇಕಾಗಿಲ್ಲ. ನನಗ್ ಬೇಕಾಗಿರೋದು ಜನಗಳಿಗೆ. ಇವತ್ ನಾವು ಈ ನೋಡಿ, 300 ಕುಟುಂಬಗಳು ಕಣ್ಣೀರ್ನಲ್ಲಿ ಕೈಗೆ ತೊಳಿತಿದ್ದಾರೆ. ಅವ್ರಿಗೆ ನೀವು ಹಕ್ಕುಪತ್ರ ಕೊಡ್ಬೇಕು. ಇನ್ನೆಲ್ಲೋ ಒಂದ್ ಕಡೆ ಕಷ್ಟದಲ್ಲಿದ್ದಾರೆ, ಜಮೀನಿಲ್ಲ, ಅಲ್ಲಿ ನಾವು ಹೇಳ್ತೀವಿ ಕೊಡಿ, ಪ್ರಾಮಾಣಿಕವಾಗಿ ಹೇಳ್ತೀವಿ ನಾವು, ಯಾವುದೇ ಲಂಚ ರುಶ್ವತ್ತಿಲ್ಲದೆ ನೀವು ಕೊಡ್ಬೇಕು. ಇಷ್ಟು ನಾವು ಸರ್ಕಾರದಲ್ಲಿ ಕೇಳೋದು. ನಮಗೆ ನೀವು ಬಂಗಾರ ಕೊಟ್ರು ಬೇಡ, ನಿಮ್ಮ ಅರಮನೆ ಕೊಟ್ರು ಬೇಡ, ನೀವು ವಿಧಾನಸೌಧ ಕೊಟ್ರು ಬೇಡ, ಆ ಜನಗಳಿಗೆ ಏನ್ ಕೊಡ್ತೀರಲ್ಲ ಅದನ್ನ ನಾವು ಕೇಳ್ತೀವಿ, ಅದನ್ನ ಕೊಡಿ. ನನ್ MLC ಅವೆಲ್ಲ ಲೆಕ್ಕಕ್ಕಿಲ್ಲ, ಅವು ಬೇಕಾಗೂ ಇಲ್ಲ, ಆ ಮಾತೇ ಬೇಕಾಗಿಲ್ಲ. ಜನಗಳ ಕೆಲಸ ಮೊದಲು ಮಾಡೋಣ, ಅಷ್ಟು ನನ್ನ ಬೇಡಿಕೆ.
ಮೇಡಮ್, ಒಂದು ಯುವ ಸಮುದಾಯ, ಒಂದು ಹೆಣ್ಮಕ್ಳು, ಗಂಡ್ಮಕ್ಳು.
ಇವತ್ತು ಬಹಳಷ್ಟು ಜನರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಅವ್ರ ಒಂದು ಮಾರ್ಗದರ್ಶನ, ಒಂದು ಸಲಹೆ, ತಾವು ಹಿರಿಯರು, ಅವ್ರ ಒಂದು ಮಾರ್ಗದರ್ಶನ ಕೊಡಿ ಮೇಡಮ್.
ನೋಡಿ, ಕಾಂಗ್ರೆಸ್ ನಾನು ಹೇಳೋದಿಷ್ಟೇ, ನೀವು ಒಳ್ಳೆ ಒಂದು ಪಕ್ಷಕ್ಕೆ ಬಂದಿದ್ದೀರಾ, ಅದರಲ್ಲಿರುವಂತ ಕೆಡುಕುಗಳನ್ನ ಬಿಡಿ.
ಮುಂದೆ ಬರ್ಬೇಕು.
ಬೆಂಕಿ ನಮ್ಮನ್ನ ಸುಡಬಹುದು, ಬೆಂಕಿ ನಮಗೆ ಅಡುಗೆ ಮಾಡಿ ಹಾಕೋದಕ್ಕೂ ಬೆಳಕು ಕೊಡೋದಕ್ಕೂ ಬರ್ಬಹುದು. ಅದೇ ರೀತಿಯಲ್ಲಿ ಪಕ್ಷಗಳು ಸಹ ನಮ್ಮನ್ನ ನಾಶ ಮಾಡಬಹುದು, ನಮ್ಮನ್ನು ಉದ್ಧಾರ ಮಾಡಬಹುದು. ಆ ದಿಕ್ಕಿನಲ್ಲಿ ನಾವು ಆಲೋಚನೆ ಮಾಡೋಣ. ಈ ಪಕ್ಷದಿಂದ ಏನೇನು ಜನಗಳಿಗೆ ಒಳ್ಳೇದಾಗ್ಬೋದು, ಆ ಜನಗಳಿಗೆ ನೀವು ಒಬ್ರು. ಯಾರು ನೀವೆಲ್ಲ ನಿಮ್ಮನ್ನ ತ್ಯಾಗ ಮಾಡಿ ಅಂತ ನಾನು ಹೇಳಲ್ಲ. ನಿಮ್ಮನ್ನ ನೀವು ಬದುಕೋದಕ್ಕೆ ದಾರಿ ಮಾಡ್ಕೊಂಡು ಇನ್ನೊಬ್ರು ಬದುಕೋದಕ್ಕೆ ಬಿಡುವಂತಹ ಒಂದು ಕೆಲಸವನ್ನ ಈ ಒಂದು ಪಕ್ಷದ ಸರ್ಕಾರದಿಂದ ನಾವು ಮಾಡ್ಬೇಕು ಮತ್ತು ಉತ್ತಮ ಸರ್ಕಾರ ಬರೋದಕ್ಕೆ ನಾವೆಲ್ಲರೂ ಕೂಡ ಚಿಂತನೆ ಮಾಡ್ಬೇಕು. ಅಷ್ಟ್ ಮಾಡಿ ಅಂತ ನಾನು ಇವರಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀನಿ.
ಇಲ್ಲಿ ಇಷ್ಟು ಮಾಡ್ಸೋ
ಮೇಡಮ್.
ಇಲ್ಲಿ ಇಷ್ಟು ಮಾಡ್ಸೋ ಸಾಕಲ್ಲ.
ಮೇಡಮ್.